ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರು ನಗರದ ನಗರಸಭಾ ಸದಸ್ಯರು, ಸಮಾಜ ಸೇವಕರು, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಆದ ಡಿ.ಎನ್. ವೆಂಕಟರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಶ್ರೀವಾರಿ ಟ್ರಸ್ಟ್ ವತಿಯಿಂದ ಸುಮಂಗಳಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಯಿತು. ಡಿ.ಎನ್. ವೆಂಕಟರೆಡ್ಡಿ ಅವರು ಅನೇಕ ರೈತ ಪರ ಹೋರಾಟಗಳನ್ನು ಕೈಗೊಂಡು, ಮುಖ್ಯವಾಗಿ ಹಾಲು ಉತ್ಪಾದಕರಿಗೆ ಹಾಲಿನ ಬೆಲೆ ಹೆಚ್ಚಳ ಮಾಡುವುದರಲ್ಲಿ ಸಾಕಷ್ಟು ಶ್ರಮಪಟ್ಟು ಹೋರಾಟಗಳನ್ನು ಮಾಡಿ ಹಾಲು ಉತ್ಪಾದಕ ರೈತರಿಗೆ ಬೆಲೆಯನ್ನು ಹೆಚ್ಚಿಸಿ, ಅವರ ಕುಟುಂಬಗಳ ಆದಾಯವನ್ನು ಹೆಚ್ಚಿಸುವಲ್ಲಿ ಬಹಳ ಪಾತ್ರ ವಹಿಸಿದ್ದಾರೆ. ಇದಲ್ಲದೆ ಗೌರಿಬಿದನೂರು ತಾಲೂಕಿನಲ್ಲಿ ಯಾವುದೇ ಕಾರ್ಯಕ್ರಮವಾಗಲಿ, ದೇವತಾ ಕಾರ್ಯದಲ್ಲಾಗಲಿ, ಹೋರಾಟಗಳ ಕಾರ್ಯಕ್ರಮಗಳಾಗಲಿ, ದೀನದಲಿತರಿಗೆ, ಬಡವರಿಗೆ ಅವರ ಹಸ್ತದ ನೆರವು ಇದ್ದೇ ಇರುತ್ತದೆ. ಈ ತರ ಜನಸೇವೆಯನ್ನ ಮಾಡಿ ಅವರದೇ ಆದ ಅಭಿಮಾನ ಬಳಗವನ್ನು ಹೊಂದಿದ್ದಾರೆ. ಸುಮಂಗಲಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾದ ಹುಟ್ಟು ಹಬ್ಬದ ದಿನಾಚರಣೆಯಲ್ಲಿ ಗಣ್ಯರಾದ ರವಿ ನಾರಾಯಣ ರೆಡ್ಡಿಯವರು, ಜಡ್ಪಿ ನರಸಿಂಹಮೂರ್ತಿ, ಕೃಷ್ಣಪ್ಪ, ಡೈರಿ ರಮೇಶ್, ಭಾಸ್ಕರ್ ರೆಡ್ಡಿ, ನರಸಿಂಹ ರೆಡ್ಡಿ, ನಂದೀಶ್, ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಶ್ರೀವಾರಿ ಟ್ರಸ್ಟ್ ಅಧ್ಯಕ್ಷರಾದ ಮಂಜುಳಾ ಸುರೇಶ್, ನರಸಿಂಹಗೌಡ, ಚಂದ್ರಣ್ಣ, ಲೋಕೇಶ್, ಲಕ್ಷ್ಮಿ, ಗೋಪಾಲ್, ನಂಜೇಗೌಡ, ಮೃತ್ಯುಂಜಯ, ಮಾರ್ಕೆಟ್ ಮೋಹನ್, ಮಹೇಶ್, ಬಾಲಾಜಿ, ಪ್ರಭಾಕರ್, ಚಿಕ್ಕಬಳ್ಳಾಪುರ ನಾರಾಯಣಸ್ವಾಮಿ, ಸ್ವಪ್ನ, ಚಂದ್ರಣ್ಣ ಹಾರೋಬಂಡೆ, ಕಲಾವತಿ, ಶಾಂಭವಿ, ಭಾರತಿ ಹಾಗೂ ಶ್ರೀವಾರಿ ಟ್ರಸ್ಟ್ ಎಲ್ಲಾ ಸದಸ್ಯರು, ನಗರದ ಪೌರಕಾರ್ಮಿಕರು, ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು ಹಾಗೂ ವೆಂಕಟರೆಡ್ಡಿ ಅವರ ಅಪಾರ ಅಭಿಮಾನಿಗಳು ಪಾಲ್ಗೊಂಡು ಹುಟ್ಟು ಹಬ್ಬದ ಶುಭಾಶಯಗಳು ತಿಳಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶ್ರೀವಾರಿ ಟ್ರಸ್ಟ್ ವತಿಯಿಂದ ಆಯೋಜಿಸಲಾದ ವೆಂಕಟರೆಡ್ಡಿ ಅವರ ಹುಟ್ಟು ಹಬ್ಬವನ್ನು 80ಕ್ಕೂ ಹೆಚ್ಚು ಪೌರಕಾರ್ಮಿಕರಿಗೆ ಸನ್ಮಾನ ಮಾಡಿ ಬಟ್ಟೆಗಳನ್ನು ಕೊಟ್ಟು ಮತ್ತು ಗೌರಿಬಿದನೂರು ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪ್ರೋತ್ಸಾಹ ಧನವನ್ನು ನೀಡಿ ಅರ್ಥಪೂರ್ಣವಾಗಿ ಆಚರಿಸಿದರು.
ನಮ್ಮ ಶ್ರೀವಾರಿ ಸೇವಾ ಟ್ರಸ್ಟ್ ಓಪನ್ ಆಗಿ 7 ವರ್ಷ ಆಯಿತು. ನಾವು ಅಣ್ಣ ಅವರ ಹುಟ್ಟು ಹಬ್ಬ ಸೆಲೆಬ್ರೇಷನ್ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಅವ್ರ ಬಗ್ಗೆ ಹೇಳೋ ಅಷ್ಟು ದೊಡ್ಡವ್ರು ನಾವಲ್ಲ. ಅವ್ರ ಬಗ್ಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಪುಸ್ತಕಗಳೇ ಬರಿಬೋದು ಅಂತೆಲ್ಲ ಜಾಸ್ತಿ ಹೊಗಳಕ್ಕೂ ಹೋಗ್ತಾ ಇಲ್ಲ. ಅವರ ಧಾರ್ಮಿಕತೆ, ಅವರ ಹೆಲ್ಪಿಂಗ್ ನೇಚರು, ಎಲ್ಲರಿಗೂ ಸಹಾಯ ಮಾಡೋ ಮನೋಗುಣ ಮತ್ತು ಮುಖ್ಯವಾಗಿ ನಮ್ಮ ಶ್ರೀವಾರಿ ಸೇವಾ ಟ್ರಸ್ಟಿಗೆ ಅಧ್ಯಕ್ಷರು ನಾನಂತಾರೆ, ಬಟ್ ನಾನಲ್ಲ ಅಧ್ಯಕ್ಷರು, ಅವರಂತಾನೆ ಹೇಳ್ಬೋದು. ಹೆಸರು ನಂದಷ್ಟೇ. ಹಿಂದೆ ಇದ್ದು ಅವ್ರು ನಡೆಸ್ತಾರೆ, ನಮಗೆ ಸ್ಫೂರ್ತಿ ಕೊಡ್ತಾರೆ, ಈ ಥರ ಅಲ್ಲ ಈ ಥರ ಮಾಡಿ ಅಂತ. ಎಷ್ಟೋ ಕಾರ್ಯಕ್ರಮಗಳು ಮಾಡ್ತಾರೆ. ಅವ್ರಿಗೆ ಪಬ್ಲಿಸಿಟಿ ಅಂದರೆ ಒಂದು ಚೂರು ಕೂಡ ಇಷ್ಟ ಆಗಲ್ಲ.
ಆದ್ದರಿಂದ ನಮಗೆ ಈ ಪೌರ ಕಾರ್ಮಿಕರಿಗೆ ಏನಾದರೂ ಮಾಡಬೇಕು, ಅವ್ರಿಗೆ ಇವತ್ತು ಈ ಗೌರಿಬಿದನೂರು ಇಷ್ಟು ಸ್ವಚ್ಛವಾಗಿದೆ ಅಂದರೆ ಅದಕ್ಕೆ ಕಾರಣ ಪೌರ ಕಾರ್ಮಿಕರು. ಅವ್ರನ್ನ ಗುರ್ತಿಸ್ಬೇಕು ಅಂದ್ಕೊಂಡ್ವಿ. ಆದರೆ ಅವ್ರನ್ನ ಸುಮ್ಮನೆ ಹೆಂಗೆ ಗುರ್ತಿಸೋದು ಅಂತೇಳಿ ಒಂದು ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕಲ್ವಾ? ಆ ಕಾರ್ಯಕ್ರಮ ಮಾಡಬೇಕು ಅಂದರೆ ಏನು ಏನು ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಎಂತೆಂಥ ವ್ಯಕ್ತಿಗಳು ಹುಟ್ಟುಹಬ್ಬ ಮಾಡಿ ಎಷ್ಟೆಷ್ಟೋ ಖರ್ಚು ಮಾಡ್ತಾ ಇದ್ದಾರೆ. ಅಂಥದ್ದು ನಮ್ಮ ಒಳ್ಳೆಯ ಮನುಷ್ಯತ್ವ ಇರುವಂಥ, ಧಾರ್ಮಿಕತೆ ಇರುವಂತಹ, ಸಹಾಯ ಮಾಡುವ ಉದ್ದೇಶ ಇರುವಂತಹ ವೆಂಕಟರೆಡ್ಡಿ ಅಣ್ಣವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಅವರ ಹೆಸರಲ್ಲಿ ನಮ್ಮ ಶ್ರೀವಾರಿ ಸೇವಾ ಟ್ರಸ್ಟ್ ಕಡೆಯಿಂದ ಪೌರ ಕಾರ್ಮಿಕರಿಗೆ ಅವ್ರಿಗೆ ಸನ್ಮಾನ ಮಾಡಿ ಗುರುತಿಸಿ ಅವ್ರಿಗೆಲ್ಲರಿಗೂ ಬಟ್ಟೆ ಕೊಡಲಾಯಿತು. ಮತ್ತು ಶಾಲಾ ಮಕ್ಕಳಿಗೆ SSLC, PUC, ಡಿಗ್ರಿಯಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಿದ್ದಂಥ ವಿದ್ಯಾರ್ಥಿಗಳಿಗೆ ಅವ್ರಿಗೂ ಸನ್ಮಾನ ಮಾಡಿ ಅವ್ರಿಗೂ ಗುರುತಿಸಿ ಅವ್ರಿಗೂ ನಮ್ಮ ಕೈಲಾದಂಥ ಸಹಾಯ ಮಾಡಿದ್ವಿ. ಮತ್ತು ಇಂದು ಅವರ ಹೆಸರಲ್ಲಿ ಅನಾಥಾಶ್ರಮದಲ್ಲಿ ಬೆಳಗ್ಗೆ ಮಧ್ಯಾಹ್ನ ಅವರಿಗೆ ಊಟದ ವ್ಯವಸ್ಥೆ ಮಾಡಿಕೊಡಲಾಯಿತು. ಈ ಥರ ಹೇಳ್ಕೊಟ್ರೆ ಆದರೆ ಇನ್ನೂ ಜಾಸ್ತಿ ಮಾಡ್ಬೇಕು. ಹೇಳ್ಬೇಕಂದ್ರೆ ಈ ವರ್ಷ ನಮ್ಗೆ ಇಷ್ಟು ಮಾಡೋಕ್ಕೆ ಅನುಕೂಲ ಆಯಿತು. ಇನ್ನು ಬರೋ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಮತ್ತು ನಮ್ಮ ಶ್ರೀವಾರಿ ಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರ ಪರವಾಗಿ ವೆಂಕಟರೆಡ್ಡಿ ಅಣ್ಣವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನೂರಾರು ಕಾಲ ಸುಖ ಶಾಂತಿ ನೆಮ್ಮದಿಯಿಂದ ಅವರು ಮತ್ತು ಅವ್ರ ಕುಟುಂಬಸ್ಥರೆಲ್ಲರೂ ಚೆನ್ನಾಗಿದ್ದು, ಅದೇ ರೀತಿ ನಮಗೆ ಇನ್ನೂ ಹೆಚ್ಚು ಹೆಚ್ಚಾಗಿ ಸಹಕಾರ ನೀಡಿ ಇಂಥ ಧಾರ್ಮಿಕತೆ ಕಾರ್ಯಕ್ರಮಗಳು, ಸಮಾಜ ಸೇವೆ ಇಂಥವೆಲ್ಲ ನಡೆಸ್ಕೊಂಡು ಬರಬೇಕಾಗಿ ನಾವೆಲ್ಲರೂ ಕೋರ್ಕೊತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀ ಆಂಜನೇಯ.
ನಮ್ಮೆಲ್ಲರ ಪ್ರೀತಿಯ ಶ್ರೀವಾರಿ ಸೇವಾ ಟ್ರಸ್ಟ್ನ ದೊಡ್ಡಣ್ಣ ಅಂತ ನಾವೇನು ಕರಿತೀವಿ, ಅವರು ಇವತ್ತು ಹುಟ್ಟು ಹಬ್ಬ ಇತ್ತು. ಅದನ್ನು ನಾವು ಆಚರಿಸಬೇಕು ಅಂತ ಹೇಳಿ ಶ್ರೀವಾರಿ ಸೇವಾ ಟ್ರಸ್ಟಿಂದ ಒಂದು ಯೋಜನೆಯನ್ನು ಮಾಡಿಕೊಂಡಾಗ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು ಒಂದು ಇದು ಮಾಡಿದ್ರು. ನಾವು ಮಹಿಳಾ ದಿನಾಚರಣೆ ಮಾಡಿದಾಗ ಒಂದಷ್ಟು ಮಹಿಳಾ ಪೌರಕಾರ್ಮಿಕರಿಗೆ ಆ ಸನ್ಮಾನವನ್ನು ಮಾಡಿದ್ದೋ. ಇವತ್ತು ಸಂಪೂರ್ಣವಾಗಿ ಗೌರಿಬಿದನೂರು ನಗರಸಭೆಯ ಎಲ್ಲ ಪೌರ ಕಾರ್ಮಿಕರಿಗೂ ಕೂಡ ಒಂದು ಕಿರು ಸನ್ಮಾನವನ್ನು ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಪೌರ ಕಾರ್ಮಿಕರಿಗೆ ಸಂಪೂರ್ಣವಾಗಿ ಎಲ್ಲ ಪೌರ ಕಾರ್ಮಿಕರಿಗೂ ಕೂಡ ಕಿರು ಒಂದು ಸನ್ಮಾನ ಕೂಡ ಆಗಿದೆ.